ಐತಿಹಾಸಿಕ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದಲ್ಲಿ ವಾರ್ಷಿಕ ಜಾತ್ರೆ ನಂತರ ಉಂಡಿ ಹಣದ ಎಣಿಕೆ ಕಾರ್ಯವನ್ನ ಬುಧವಾರ ದೇವಾಲಯದ ಆವರಣದಲ್ಲಿ ಬ್ಯಾಂಕ್, ಕಂದಾಯ ಇಲಾಖೆಗಳ ಅಧಿಕಾರಿಗಳ ಸಹಯೋಗದಲ್ಲಿ ನಡೆಸಲಾಯಿತು. ವಾರ್ಷಿಕ ಜಾತ್ರೆ ಹಾಗೂ ಮರಿಪರಿಷೆಯ ನಂತರ ಉಂಡಿ ಹಣದ ಎಣಿಕೆ ಕಾರ್ಯ ಮಾಡಲಾಗುತ್ತದೆ. ಮೊದಲು ಹೊರಮಠ ದೇವಾಲಯದಲ್ಲಿ ಮುಜರಾಯಿ ಹಾಗೂ ಕಂದಾಯ ಇಲಾಖೆಯ ಎಲ್ಲ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿಗಳ ನೇತೃತ್ವದಲ್ಲಿ ಬೆಳಗ್ಗೆ 10 ಗಂಟೆಗೆ ಶುರುವಾದ ಎಣಿಕೆ ಕಾರ್ಯ ಮಧ್ಯಾಹ್ನ 1 ಗಂಟೆಗೆ ಮುಕ್ತಾಯವಾಯಿತು. ನಂತರ ಒಳಮಠದಲ್ಲಿ ಆರಂಭವಾದ ಎಣಿಕೆ ಕಾರ್ಯ ಸಂಜೆ 6 ಗಂಟೆಗೆ ನಾಯಕನಹಟ್ಟಿ ಪಟ್ಟಣದ ಐತಿಹಾಸಿಕ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದಲ್ಲಿ ಬುಧವಾರ ದೇವರ ಹುಂಡಿ ಹಣವನ್ನ ಎಣಿಸಲಾಯಿತು. ಹೊರಮಠದಲ್ಲಿ 19,095 ರೂಪಾಯಿ, ಒಳಮಠದಲ್ಲಿ 47,29,060 ರೂಪಾಯಿ ಸಂಗ್ರಹವಾಗಿದೆ. ಒಟ್ಟಾರೆಯಾಗಿ ಈ ವರ್ಷದ ಜಾತ್ರೆಯಲ್ಲಿ 66,29,155 ಹಣ ಸಂಗ್ರಹವಾಗಿದೆ. ಸಂಗ್ರಹವಾದ ಹಣವನ್ನ ದೇವಾಲಯದ ಕೆನರಾ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಯಿತು. ಹುಂಡಿಗಳಲ್ಲಿ ಬೆಳ್ಳಿ ನಾಣ್ಯಗಳು, ಬೆಳ್ಳಿ ತೊಟ್ಟಿಲು, ಇನ್ನಿತರೆ ಬೆಳ್ಳಿ ಆಭರಣಗಳು ಕಂಡುಬಂದವು. ಇದೇ ವೇಳೆ ಮುಜರಾಯಿ ಇಲಾಖೆ ಅಧಿಕಾರಿ ಸದಾಶಿವಪ್ಪ ಮತ್ತು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ಮಾತನಾಡಿದ್ದಾರೆ. ಕಂದಾಯ ಇಲಾಖೆ ಸಿಬ್ಬಂದಿ ಜಗದೀಶ್ ಶಂಕರ್, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಲೋಹಿತ್, ಸಿಬ್ಬಂದಿ ವಿರೂಪಾಕ್ಷಪ್ಪ, ರಘು, ನಲಗೇತನಹಟ್ಟಿ ಮಹಾಸ್ವಾಮಿ, ವೀರಭದ್ರಪ್ಪ, ಪುರಂದರ್, ದೇವಾಲಯ ಸಿಬ್ಬಂದಿ ಎಸ್ ಸತೀಶ್, ಮನು, ಮಂಜುನಾಥ್, ಶಿವಣ್ಣ, ಮಹದೇವ್ ಉಪಸ್ಥಿತರಿದ್ದರು.
ಹೊರಮಠದ ಮತ್ತು ಒಳಮಠದ ಹುಂಡಿಗಳನ್ನು ತೆರೆಯಲಾಗಿದ್ದು, ಅದರಲ್ಲಿ 46 ಲಕ್ಷ ಅಂದರೆ ಅಮೌಂಟು ನಮಗೆ ಏನು ಭಕ್ತರಿಂದ ಸಂಗ್ರಹವಾದ ಹಣವನ್ನು ಸಂಗ್ರಹಿಸಿ ಅದನ್ನು ಕೆನರಾ ಬ್ಯಾಂಕ್ ಅಕೌಂಟ್ನಲ್ಲಿ ಇಡಲಾಗಿದೆ, ಉಳಿತಾಯ ಖಾತೆಯಲ್ಲಿ ಇಡಲಾಗಿದೆ. ಈಗ ತದನಂತರ ಜಾತ್ರಾ ಮಾರ್ಚ್ ತಿಂಗಳಲ್ಲಿ ಸದರಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ಜಾತ್ರಾ ಮಹೋತ್ಸವ ನಡೆದಿದ್ದು, ಅದೇ ರೀತಿ ಈ ಹಿಂದಿನಿಂದಲೂ ಭಕ್ತಾದಿಗಳು ಯಾವ ರೀತಿ ಅವರ ತನು ಧನ ಮನ ನಮಗೆ ಸೇವೆ ಅರ್ಪಿಸುವುದರ ಮೂಲಕ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಗೆ ಕಾಣಿಕೆಯನ್ನು ಅರ್ಪಿಸುವ ಕಾರಣಕರ್ತರಾಗಿದ್ದಾರೆ. ಆ ಕಾಣಿಕೆಯನ್ನು ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಹಾಗೂ ಅಪರ ಜಿಲ್ಲಾಧಿಕಾರಿಗಳಾದಂಥ ಮತ್ತು ಆಡಳಿತ ಕುಮಾರಸ್ವಾಮಿ ಸಾಹೇಬರವರ ಆದೇಶದಂತೆ, ಮಾನ್ಯ ತಹಸೀಲ್ದಾರ್ ಅವರ ನಿರ್ದೇಶನದಂತೆ ಈ ರೀತಿಯನ್ನು ಹೊರಮಠ ಮತ್ತು ಒಳಮಠದಲ್ಲಿ ಹುಂಡಿಗಳನ್ನು ತೆರೆಯಲಾಗಿದೆ. ಇಲ್ಲಿ ಸಂಗ್ರಹದ ಹಣವನ್ನು ಅಭಿವೃದ್ಧಿಗೋಸ್ಕರ, ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಹಾಗೂ ಭಕ್ತರ ಶ್ರೇಯೋಭಿವೃದ್ಧಿಗೆ ಅನುಕೂಲವಾಗಲಿ ಅಂತ ಭಕ್ತರು ಸಮರ್ಪಣೆ ಮಾಡಿದರೆ, ಆ ಸಮರ್ಪಣಾ ಮನೋಭಾವದಲ್ಲಿ ನಾವು ಭಕ್ತರಿಗೆ ಸಮರ್ಪಿಸಲು ಎಲ್ಲ ರೀತಿಯಲ್ಲಿ ಸರ್ಕಾರದ ನಿರ್ದೇಶನದಂತೆ ಸಹಕಾರ ನೀಡ್ತಾ ಬಂದಿದ್ದೀವಿ. ಇನ್ನು ಮುಂದೆ ಕೂಡ ಅದೇ ರೀತಿ ದೇವಸ್ಥಾನದ ಸನ್ನಿಧಿಯಲ್ಲಿ ಎಲ್ಲ ಭಕ್ತವೃಂದದವರಿಗೆ ಇನ್ನೂ ಹೆಚ್ಚಿನದಾಗಿ ದೇಣಿಗೆ ನೀಡಲು ಸಹಕರಿಸಬೇಕಂತ ಹೇಳಿ ಕೋರಿಕೊಳ್ತಾ ಹಾಗೂ ವಿನಂತಿ ಮಾಡ್ಕೊಳ್ತಾ, ಈ ದಿನ ಹುಂಡಿಯ ಕಾರ್ಯಕ್ರಮವನ್ನು ನಮ್ಮ EO ಆದಂಥ ಗಂಗಾಧರಪ್ಪನವರ ಸಮ್ಮುಖದಲ್ಲಿ ಹಾಗೂ ಮಾನ್ಯ ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ಹುಂಡಿಗಳನ್ನು ಓಪನ್ ಮಾಡಿದ್ದೀವಿ. ಈ ಭಕ್ತರು ಎಲ್ಲ ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ ನಗರದಲ್ಲಿ ನಮಸ್ಕರಿಸುತ್ತಾ, ಈ ದಿನ ಜಾತ್ರೆ ನಂತರದ ಹುಂಡಿಯನ್ನು ಸಂಪ್ರದಾಯದಂತೆ ತೆಗಿತಾ ಇದ್ದೀವಿ. ಅಂದಾಜು ಕಳೆದ ಸರಿ 71 ಲಕ್ಷ ಅಂದಾಜು ಸ್ವೀಕೃತ ಆಗಿತ್ತು. ಅದರಿಂದ ಈ ಸರಿನೂ ಕೂಡ ಅಷ್ಟೇ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಈ ಸರಿ ಜಾಸ್ತಿ ಜನ ಬಂದಿದ್ದರಿಂದ ಹೆಚ್ಚಿನ ಅಮೌಂಟನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಸಂಜೆ ಇವತ್ತು ಹೊರಮಠದಿಂದ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಇವತ್ತು ನಂತರ ಒಳಮಠಕ್ಕೆ ಹೋಗಿ ಅಲ್ಲಿ ಓಪನ್ ಮಾಡಿ ಮತ್ತೆ ಬ್ಯಾಂಕ್ನವರಿಗೆ ಜಮಾ ಮಾಡಿ ದೇವಸ್ಥಾನದ ಅಕೌಂಟಿಗೆ ಜಮಾ ಮಾಡ್ತೀವಿ. ಈ ಹಣವನ್ನು ದೇವಸ್ಥಾನದ ಅಭಿವೃದ್ಧಿಗೆ, ದಾನ ಮೂಲ ಭಕ್ತಾದಿಗಳ ಮೂಲಭೂತ ಸೌಕರ್ಯಕ್ಕೆ ಮಾತ್ರ ಖರ್ಚು ಮಾಡ್ತೀವಿ. ಯಾವುದೇ ಹಣವನ್ನು ಸರ್ಕಾರಕ್ಕೆ ನೇರವಾಗಿ ಕಳಿಸೋದಿಲ್ಲ. ಹಾಗೆ ಎಲ್ಲರೂ ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದು ಏನಂದರೆ, ಹಣವನ್ನು ಹುಂಡಿಲಿ ಮತ್ತು ಕಾಣಿಕೆಯಲ್ಲಿ ರಸೀದಿ ಪಡೆದು ಸಮರ್ಪಿಸಬೇಕು ಅಂತ ಎಲ್ಲ ಭಕ್ತಾದಿಗಳಲ್ಲಿ ಕೇಳ್ಕೊಳ್ತೀನಿ. ಹುಂಡಿ ಯಶಸ್ವಿ ಆಗೋಕ್ಕೆ ನಮ್ಮ ಕಂದಾಯ ಇಲಾಖೆಯ ತಾಲೂಕು ಆಡಳಿತ ಸಂಪೂರ್ಣವಾಗಿ ಇಲ್ಲಿ ಸಿದ್ಧ.